ಇನ್ನೊಬ್ಬರಿಗೆ ಕೆಟ್ಟದ್ ಮಾಡೋದಕ್ಕೆ ಹೋದ್ರೆ ಅವ್ರಿಗೆ ಕೆಟ್ಟದ್ದಾಗುತ್ತೋ ಇಲ್ವೋ ಗೊತ್ತಿಲ್ಲ, ಕೆಟ್ಟದ್ ಮಾಡೋದಕ್ಕೆ ಬಯಸಿದವರಿಗೆ ಖಂಡಿತ ಕೆಟ್ಟದ್ದಾಗತ್ತೆ. ಮಾನ್ಯ ರಾಹುಲ್ ಗಾಂಧಿ ಅವ್ರಿಗೂ ಅದೇ ಆಗಿರೋದು. ಕೇವಲ 24 ಗಂಟೆಗಳಲ್ಲಿ 10ಕ್ಕೂ ಹೆಚ್ಚು ಆಘಾತಗಳು ರಾಹುಲ್ ಗಾಂಧಿ ಅನುಭವಿಸ್ತಾ ಇರೋದು. ಅವರ ಸುತ್ತಮುತ್ತ ಇಟ್ಕೊಂಡಿದ್ದ ಚೇಲಾ ಚಪೇಟಗಳೇ ರಾಹುಲ್ ಗಾಂಧಿ ಅವರನ್ನ ಮುಳುಗಿಸ್ಬಿಟ್ಟಿದ್ದಾರೆ. ದಿಲ್ಲಿ ಬಿಟ್ಟು ಓಡೋಗಿದ ಕಾಂಗ್ರೆಸ್ ಪಕ್ಷ ಅಡ್ರೆಸ್ಗೆ ಇಲ್ಲ. ರಾಹುಲ್ ಗಾಂಧಿ ಅವರು ಸಹ ಪರಾರಿಯಾಗಿದ್ರು, ಯಾವುದೇ ಆಶ್ಚರ್ಯ ಇಲ್ಲ. ಯಾವ Zen-Z ಅವರ ಹೆಗಲ ಮೇಲೆ ಬಂದೂಕಿಟ್ಟು ಬಿಜೆಪಿ ಕಡೆಗೆ ತಿರುಗಿಸಿದ್ರು, ಯಾವ Zen-Z ಅವರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದೇ ಬಿಟ್ಟೆ ಅಂತ ಟ್ವೀಟ್ ಮೇಲೆ ಟ್ವೀಟ್ ಮಾಡ್ತಾ ಇದ್ರು ರಾಹುಲ್ ಗಾಂಧಿ, ಅದೇ Zen-Z generation ರಾಹುಲ್ ಗಾಂಧಿ ಅವರನ್ನ ಹೀನಾಯವಾಗಿ ಸೋಲಿಸಿದೆ. ಮೋದಿಯಿಂದ ಪ್ರಜಾಪ್ರಭುತ್ವ ಖತರೆ ಮೇ ಹೈ ಅಂತ ಇದ್ದ ರಾಹುಲ್ ಗಾಂಧಿಗೆ ಪ್ರಜಾಪ್ರಭುತ್ವದ ಪಾಠ ಮಾಡಿದರೆ Zen-Z. ಸ್ನೇಹಿತರೆ, ಇದೇನು ಸಣ್ಣ ಪುಟ್ಟ ಚುನಾವಣೆ ಅಲ್ಲ. ದಿಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ ಯೂನಿಯನ್ DUSU ಡೂಸು ಎಲೆಕ್ಷನ್ ನಿಮಗೆಲ್ಲ ಗೊತ್ತೇ ಇದೆ. ಇದರಲ್ಲೇ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷದ ಹೀನಾತಿ ಹೀನ ಸೋಲಾಗಿರೋದು. 18 ಸೆಪ್ಟೆಂಬರ್ DUSU election ನಡೀತು. ಮತ ಎಣಿಕೆ ಆಗೋದಕ್ಕೂ ಮುಂಚೆನೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಪ್ರತಿಪಾದಕರು, ಅವರ ಚೇಲಾ ಚಪೇಟಗಳು ಗೆದ್ವಿ ಅಂತ ಬೀಗಿ ಸಂಭ್ರಮಾಚರಣೆನ ಮಾಡ್ಬಿಟ್ರು. ಮುಂದಿನ ಟಾರ್ಗೆಟ್ ಮೋದಿ ಅನ್ನುವ ರೀತಿಯ ಆಚರಣೆಗಳು ಶುರುವಾಯಿತು. ದಿಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ಗೆ ಮತದಾನವಾದ ಕೆಲವೇ ಗಂಟೆಗಳ ನಂತರ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡ್ತಾರೆ. ಅದರಲ್ಲಿ ಅವರು ಬಳಸಿದ ಒಂದು ಶಬ್ದ ದೇಶಕ್ಕೆ ಬೆಂಕಿ ಇಡುವ ಕೆಲಸ ಮಾಡಿರೋದು. ಭಾರತದ ಯುವಕರು Zen-Z ಭಾರತದ ಸಂವಿಧಾನ ಬಚಾವ್ ಮಾಡ್ತಾರೆ, ಲೋಕತಂತ್ರ ಬಚಾವ್ ಮಾಡ್ತಾರೆ, Zen-Z ಜೊತೆಗೆ ನಾನಿದ್ದೇನೆ ಅಂತ ಟ್ವೀಟ್ ಮಾಡಿದ್ರು. ಮೋದಿಗೆ ಸೋಲುಣಿಸ್ಬೇಕು, ಜನರೇಷನ್ ಝೀನೇ ಆಧಾರವಾಗಿ ಇಟ್ಟುಕೊಂಡು ಅಧಿಕಾರ ಪಡೆಯೋದಿಕ್ಕೆ ಹೊರಟಿದ್ರು ನೋಡಿ. ಪೂರ್ತಿ ಕಾಂಗ್ರೆಸ್ ಖಾನ್ದಾನನೇ ದಿಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ ನ ಗೆಲ್ಲಿಸೋದಕ್ಕೆ ಜಾಂಡ ಹೊಡಿತು ದಿಲ್ಲಿನಲ್ಲಿ. ಹೇಗಾದ್ರೂ ಮಾಡಿ ಬಿಜೆಪಿ ಬೆಂಬಲಿತ ABVP ನ ಸೋಲಿಸಬೇಕು ಅಂತ. ರಾಗಿಣಿ ನಾಯಕ್ ಅನ್ನುವ ಕಾಂಗ್ರೆಸ್ ಪ್ರವಕ್ತಾರ ದುರಹಂಕಾರ ಯಾವ ಮಟ್ಟಿಗೆ ಹೋಯ್ತಪ್ಪ ಅಂದ್ರೆ, ದಿಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ ನ ಕಾಂಗ್ರೆಸ್ ಗೆಲ್ಲುತ್ತೆ, ನೆಕ್ಸ್ಟ್ ಟೈಮ್ ಇಂದ ಮೋದಿ ಬರ್ತ್ಡೇ ಸೆಲೆಬ್ರೇಷನ್ ನಿಲ್ಲಿಸಬೇಕಾಗತ್ತೆ ಅಂತೆಲ್ಲ ದುರಹಂಕಾರದ ಮಾತುಗಳನ್ನಾಡಿದ್ರು. ದಿಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ ನಲ್ಲಿ 4 ಸೀಟ್ಗಳ ಚುನಾವಣೆಯಲ್ಲಿ 3 ಸೀಟನ್ನ ಬಿಜೆಪಿ ಗೆದ್ದಿರೋದು, ಕೈ ಪಡೆ ಕೇವಲ 1 ಸೀಟ್ ಮಾತ್ರ ಗೆದ್ದಿರೋದು. ಅಧ್ಯಕ್ಷ, ಜಾಯಿಂಟ್ ಕಾರ್ಯದರ್ಶಿ, ಖಜಾಂಚಿ ಸ್ಥಾನವನ್ನ ಬಿಜೆಪಿಗಳು ಗೆದ್ದಿರೋದು, ಕೇವಲ ಉಪಾಧ್ಯಕ್ಷ ಸ್ಥಾನವನ್ನ ಮಾತ್ರ ಕಾಂಗ್ರೆಸ್ ಗೆದ್ದಿರೋದು. ದಿಲ್ಲಿ ಯೂನಿವರ್ಸಿಟಿ ಸಂಪೂರ್ಣ ಕೇಸರಿಮಯ ಆಗೋಗಿದೆ. ಅದು ವಿನ್ನಿಂಗ್ ಮಾರ್ಜಿನ್ ಕೆಲವು ನೂರು ಮತಗಳ ಅಂತರ ಅಲ್ಲ, ಸಾವಿರಾರು ಮತಗಳ ಅಂತರ. ಕಳೆದ ಬಾರಿ ಇದೇ ಡೆಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ ಯೂನಿಯನ್ ನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ NSUI ಅಧಿಕಾರ ನಡೆಸಿತ್ತು. ಈಗ NSUI ಇಂದ ಅಧಿಕಾರವನ್ನ ಬಿಜೆಪಿಯ ABVP ಕಿತ್ಕೊಂಡಿದೆ. ಕಳೆದ ಬಾರಿ NSUI ಅಧ್ಯಕ್ಷರಾಗಿದ್ದವರು ಬಿಜೆಪಿಯ ABVP ಇಂದ ಕಡಿಮೆ ಮಾರ್ಜಿನ್ ಇಂದ ಗೆದ್ದವರು. ಈ ಬಾರಿ ಬಿಜೆಪಿಯ ABVP ಅಭ್ಯರ್ಥಿ ಗೆದ್ದಿರೋದು ದೊಡ್ಡ ಮಾರ್ಜಿನ್ ಇಂದ. ABVPಯ ಹೊಸ ಡೆಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ ಯೂನಿಯನ್ ಅಧ್ಯಕ್ಷರಾಗಲಿರುವ RN ಅವರು ಗೆದ್ದಿರ್ತಕ್ಕಂತಹ ಮತಗಳ ಅಂತರ 16,000. ದುರಹಂಕಾರದಿಂದ ಪ್ರಚಾರ ಮಾಡ್ತಾ ಇದ್ದ NSUI ನ ಅಧ್ಯಕ್ಷ ಅಭ್ಯರ್ಥಿಗೆ ಸ್ಪರ್ಧೆ ಮಾಡಿದ್ದ ಜಾಸ್ಲಿನ್ ಅಂಜಲಿ ಚೌಧರಿ ಅವರಿಗೆ ಸಿಕ್ಕ ಮತಗಳು ಒಟ್ಟು ಸೇರಿದ್ರು 16,000 ಆಗಲ್ಲ, 12,600 ಚಿಲ್ಲರ ಓಟೇನೋ ಬಿದ್ದಿದಾವಷ್ಟೇ. ಕಳೆದ ವರ್ಷ NSUI ಇಂದ ಅಧ್ಯಕ್ಷರಾಗಿದ್ದವರು ABVP ಇಂದ ಕೇವಲ 1300 ಓಟ್ಗಳ ಅಂತರದಲ್ಲಿ ಮಾತ್ರ ಗೆದ್ದಿದ್ದು. ಈ ಬಾರಿ 16,000ಕ್ಕೂ ಹೆಚ್ಚಿನ ಓಟ್ಗಳ ಅಂತರದಲ್ಲಿ ಬಿಜೆಪಿಯ ABVP ಅಭ್ಯರ್ಥಿ ಆರ್ಯನ್ ಗೆಲ್ಲುವ ಮೂಲಕ ಕಾಂಗ್ರೆಸ್ನ ಶವಪೆಟ್ಟಿಗೆಗೆ ಕೊನೆಯ ಮೊಳೆ ಒಡೆದಂತೆ ಇದು. ಆರ್ಯನ್ ಅನ್ನುವ ಬಿಜೆಪಿ ಕ್ಯಾಂಡಿಡೇಟ್ ಹರಿಯಾಣದವರು, ಡೆಲ್ಲಿ ಯೂನಿವರ್ಸಿಟಿಯ ಹಂಸರಾಜ್ ಕಾಲೇಜಿನವರು. ಅವರ ತಂದೆ ಸಹ ಆಕ್ಟಿವ್ ಪಾಲಿಟಿಷಿಯನ್. ಕಳೆದ ಬಾರಿ NSUI ಅಧ್ಯಕ್ಷ ಮತ್ತು ಜಾಯಿಂಟ್ ಸೆಕ್ರೆಟರಿ ಹುದ್ದೆಗಳನ್ನ ಗೆದ್ಕೊಂಡಿತ್ತು. ಈ ಬಾರಿ ಬಿಜೆಪಿ ಆ ಎರಡೂ ಹುದ್ದೆಗಳನ್ನ ಕಾಂಗ್ರೆಸ್ನ NSUI ನಿಂದ ಕಿತ್ತುಕೊಂಡಿದೆ. ರಾಹುಲ್ ಗಾಂಧಿ ಅವರು ಏನ್ ಪ್ಲಾನ್ ಮಾಡಿದ್ರು? ಈಗಾಗಲೇ Zen-Z Zen-Z ಹೆಸರಿನಲ್ಲಿ ವೇದಿಕೆ ಸೃಷ್ಟಿ ಮಾಡಲಾಗಿದೆ. ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ ಏನಾದ್ರೂ ಗೆದ್ರೆ ಅದನ್ನೇ ಹಿಡ್ಕೊಂಡು ಮೋದಿ ಮೇಲೆ ಸವಾರಿ ಮಾಡೋದಕ್ಕೆ ಹೊರಟಿದ್ರು, ಯುವಕರನ್ನ ಬೀದಿಗಿಳಿಸೋದಕ್ಕೆ ಹೊರಟಿದ್ರು. ಆದ್ರೆ ಆಗಿದ್ದೆಲ್ಲ ಉಲ್ಟಾ. ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವ್ರು ಏನ್ ಯೋಚನೆ ಮಾಡ್ತಾರೋ ಅದಕ್ಕೆ ಉಲ್ಟಾನೇ ಆಗೋದು. 2024ರ ಎಲೆಕ್ಷನ್ ನಲ್ಲಿ ಹೀನಾಯವಾಗಿ ಸೋತಿತ್ತು ಕಾಂಗ್ರೆಸ್ ಪಕ್ಷ. 99 ಸೀಟ್ ಗೆದ್ದಿದ್ದನ್ನೇ ಮಹತ್ ಸಾಧನೆ ಅಂತ ಬಿಂಬಿಸಿಕೊಳ್ತು. 14, 19, 24 ಮೂರೂ ಚುನಾವಣೆ ಸೇರಿಸಿದ್ರು ಬಿಜೆಪಿ ಗೆದ್ದಿರ್ತಕ್ಕಂತ 240 ಸೀಟ್ಗಳ ಆಸುಪಾಸಲ್ಲೂ ಬರೋದಕ್ಕೆ ಸಾಧ್ಯ ಇರಲಿಲ್ಲ ಕಾಂಗ್ರೆಸ್ಗೆ. ಆದ್ರೆ ಇವರು ಮಾಡಿದ ಪ್ರಯತ್ನಗಳು ಒಂದ ಎರಡ? ಹಿಂಬಾಗಿಲ ಮೂಲಕ ಅಧಿಕಾರ ಹಿಡಿಯೋದಿಕ್ಕೆ, ಮೋದಿ ಸರ್ಕಾರನ ಕೆಡವೋದಿಕ್ಕೆ, ದೇಶದಲ್ಲಿ ಅಭದ್ರತೆಯ ವಾತಾವರಣ ಸೃಷ್ಟಿ ಮಾಡೋದಿಕ್ಕೆ. ಆದ್ರೆ ಇದರಲ್ಲಿ ಯಾವುದ್ರಲ್ಲೂ ಸಕ್ಸಸ್ ಆಗ್ಲಿಲ್ಲ. ಇದೇನ್ರಿ ಇದು ಡೆಲ್ಲಿ ಯೂನಿವರ್ಸಿಟಿದು ಸಣ್ಣ ಪುಟ್ಟ ಎಲೆಕ್ಷನ್, ಅದನ್ನೇ ದೊಡ್ಡ ಗುಡ್ಡದ ತರ ಹೇಳ್ತಾ ಇದ್ದೀರಾ ಅಂತ ಕೇಳ್ಬೋದು ನೀವು. ಸ್ನೇಹಿತರೆ, ಇದು ಸಣ್ಣ ಎಲೆಕ್ಷನ್ ಅಲ್ಲವೇ ಅಲ್ಲ. ಡೆಲ್ಲಿ ಯೂನಿವರ್ಸಿಟಿಗೆ ದೇಶದ ವಿವಿಧ ರಾಜ್ಯಗಳಿಂದ ಸ್ಟೂಡೆಂಟ್ಗಳು ಬರ್ತಾರೆ ಓದೋದಿಕ್ಕೆ. ಇದು ಮಿನಿ ಭಾರತ ಇದ್ದಂತೆ. ಕಾಂಗ್ರೆಸ್ ಅಂತೂ ಇದನ್ನ ಪ್ರತಿಷ್ಠೆಯ ಪ್ರಶ್ನೆಯಾಗಿ ತೆಗೆದುಕೊಂಡ್ಬಿಟ್ಟಿತ್ತು. ಗೆಲ್ತೀವಿ ಅನ್ನುವ ಭರವಸೆನಲ್ಲಿ ಇಲ್ಲ ಸಲ್ಲದ ಟ್ವೀಟ್ ಮಾಡಿದ್ರು ರಾಹುಲ್ ಗಾಂಧಿ ಅವರು Zen-Z ಮೆನ್ಷನ್ ಮಾಡೋ ಮೂಲಕ. ಏನಾದ್ರೂ ಈ ಎಲೆಕ್ಷನ್ ಗೆದ್ದಿದ್ರೆ ಕಾಂಗ್ರೆಸ್ ಹಿಡಿಯೋರೇ ಇರ್ತಿರ್ಲಿಲ್ಲ ನೋಡಿ. ಸಂಪೂರ್ಣ ದೇಶದಾದ್ಯಂತ Zen-Z ಬೆಂಬಲ ರಾಹುಲ್ ಗಾಂಧಿಗೆ ಇದೆ ಅಂತಾನೆ ಪ್ರಚಾರ ಶುರು ಮಾಡ್ಬಿಟ್ಟಿರೋರು. ಇಲ್ಲಿ ಹೀನಾಯವಾಗಿ ಕಾಂಗ್ರೆಸ್ನ NSUI solo ಮೂಲಕ ಈ ಎಲ್ಲದಕ್ಕೂ ಫುಲ್ ಸ್ಟಾಪ್ ಬಿದ್ದಿದೆ. ನಾಳೆ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ಡೆಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ ನಲ್ಲೂ ವೋಟ್ ಚೋರಿ ಆಗಿದೆ ಅಂತ ಆರೋಪ ಮಾಡಿದ್ರು ಯಾವುದೇ ಆಶ್ಚರ್ಯಗಳು ಇಲ್ಲ. ಯಾಕಂದ್ರೆ ಸೋಲಿನ ಹೊಣೆಯನ್ನ ರಾಹುಲ್ ಗಾಂಧಿ ಅವರ ತಲೆಗೆ ಕಟ್ಟೋದಿಕ್ಕೆ ಆಗೋದಿಲ್ಲ. ಎಷ್ಟೇ ಸರಣಿ ಸೋಲುಗಳನ್ನ ಮುಡಿಗೇರಿಸ್ಕೊಂಡ್ರು ಅವರಿಗೆ ಮಾತ್ರ ಏನೂ ಆಗೋದಿಲ್ಲ ನೋಡಿ. ಕೈಲಾಗದವರು ಕುಣಿಯೋದಕ್ಕೆ ನೆಲ ಡೊಂಕು ಅಂದಂತೆ ಇಲ್ಲದ ವೋಟ್ ಚೋರಿ ವಿಚಾರನ ಎತ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು. ಬಿಹಾರದಲ್ಲೂ ಸೋಲೋದು ಪಕ್ಕಾ ಆಗಿದೆ. ಅದರ ಹೊಣೆಯನ್ನ ಚುನಾವಣಾ ಆಯೋಗದ ಮೇಲೆ ಹಾಕ್ಬಿಡೋದು. ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇದೆ ಚುನಾವಣಾ ಆಯೋಗ, ಹಂಗಾಗಿ ಎಲೆಕ್ಷನ್ ಗಳನ್ನ ಗೆಲ್ತಾ ಇದೆ. ಈ ಎಲ್ಲ ಚಟುವಟಿಕೆಗಳಾಗ್ತಾ ಇರೋದು ರಾಹುಲ್ ಗಾಂಧಿ ಅವರ ಫೇಸ್ ಸೇವಿಂಗ್ ಮಾಡೋದಿಕ್ಕೆ. ಕನ್ನಯ್ಯ ಕುಮಾರ್, ಭಾರದ್ವಾಜ್, ಸುಪ್ರಿಯಾ ಶ್ರೀನೇತ್, ಸಚಿನ್ ಪೈಲಟ್ ಇವರಿಗಿಂತ ದೊಡ್ಡ ನಾಯಕರು ಬೇಕಾ? ಇವರೆಲ್ಲರನ್ನ ದಿಲ್ಲಿನಲ್ಲಿ ಠಿಕಾಣೆ ಹೂಡಿಸಿದ್ರು ರಾಹುಲ್ ಗಾಂಧಿ ಅವರು. ಹೇಗಾದ್ರೂ ಮಾಡಿ NSUI ನ ದಿಲ್ಲಿ ಯೂನಿವರ್ಸಿಟಿ ಎಲೆಕ್ಷನ್ ನಲ್ಲಿ ಗೆಲ್ಲಿಸಬೇಕು ಅಂತ. ದಿಲ್ಲಿ ಪ್ರದೇಶ ಕಾಂಗ್ರೆಸ್ನ ಎಲ್ಲ 200 ಚಿಲ್ಡ್ರ ಬ್ಲಾಕ್ಗಳೇನಿದಾವೆ ಅವು, 14 ಜಿಲ್ಲಾಧ್ಯಕ್ಷರು ಸೇರಿದಂತೆ ಎಲ್ಲರನ್ನ ರಾಹುಲ್ ಗಾಂಧಿ ಅವರು ಡೂಸು ಎಲೆಕ್ಷನ್ ಗೆಲ್ಲಿಸೋದಿಕ್ಕೆ ದಿಲ್ಲಿನಲ್ಲಿ ಜಾಂಡಾ ಓಡಿಸಿದ್ರು. ಆದ್ರೆ ಆಗಿದ್ದು ಎಲ್ಲ ಉಲ್ಟಾ. ಯಾವುದೇ ಕಾರಣಕ್ಕೂ ಒಂದು ಓಟು ಆಚೆ ಈಚೆ ಹೋಗುವಂತಿಲ್ಲ, NSUI ಅಭ್ಯರ್ಥಿನೇ ಗೆಲ್ಲಬೇಕು ಅಂತ ಇನ್ನಿಲ್ಲದ ಸರ್ಕಸ್ ಮಾಡಿತ್ತು ಕಾಂಗ್ರೆಸ್ ಪಕ್ಷ. ನಾಲಿಗೆ ಮೇಲೆ ಲಗಾಮಿಲ್ಲದ ರಾಗಿಣಿ ನಾಯಕ್ ಅವರಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ಅವರ one and only agenda Rahul Gandhi ಅವರನ್ನ ಹೊಗಳೋದು, ಮೋದಿ ಅವರನ್ನ ಸಾಧ್ಯವಾದಷ್ಟು ತೆಗಳೋದು. ಕಾಂಗ್ರೆಸ್ನವರು ಮಾಡ್ಕೊಂಡು ಬಂದಿರೋದೇ ಅದನ್ನೇ ತಾನೆ. ಯಾರನ್ನ ಮುಂದೆ ಬಿಡ್ತಾರೆ? ಯಾರು ಮೋದಿಯನ್ನ ವಾಚಾಮ ಗೋಚರ ಬೈತಾರೋ ಅವರನ್ನ ಮುಂದೆ ಬಿಡ್ತಾರೆ. ಇದೇ ರಾಗಿಣಿ ನಾಯಕ್ ಅವರು ದಿಲ್ಲಿ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸ್ಪರ್ಧೆ ಮಾಡಿ ಠೇವಣಿಯನ್ನು ಸಹ ಕಳ್ಕೊಂಡಿದ್ರು. ಇಂಥವರನ್ನ ದಿಲ್ಲಿ ಎಲೆಕ್ಷನ್ ಗೆಲ್ಲೋದಿಕ್ಕೆ ನಾಯಕರನ್ನಾಗಿ ಮಾಡಿದ್ರು ನೋಡಿ ಕಾಂಗ್ರೆಸ್ ಪಕ್ಷದವರು. ನಾನ್ ನಿಮಗೆ ಮೊದಲೇ ಹೇಳಿದೆ, ದೇಶಾದ್ಯಂತ ದಿಲ್ಲಿ ಯೂನಿವರ್ಸಿಟಿನಲ್ಲಿ ಓದೋದಕ್ಕೆ ವಿದ್ಯಾರ್ಥಿಗಳು ಬರ್ತಾರೆ. ಇಲ್ಲಿರ್ತಕ್ಕಂಥ ಒಟ್ಟು ಓಟುಗಳು 1,53,000. ಒಟ್ಟು ಚಲಾವಣೆಯಾಗಿರುವ ಓಟ್ಗಳು 67,372. ಕೇವಲ 40% ಮಾತ್ರ. ಇಷ್ಟರಲ್ಲೇ ಬಿಜೆಪಿ ಅಭ್ಯರ್ಥಿಗಳು ಪ್ರಚಂಡ ಬಹುಮತದಿಂದ ಗೆದ್ದಿರೋದು. 4 ಸ್ಥಾನಗಳಿಗೆ ಒಟ್ಟು 21 ಜನ ಕ್ಯಾಂಡಿಡೇಟ್ಸ್ ಸ್ಪರ್ಧೆ ಮಾಡಿದ್ರು. ಕೇಜ್ರಿವಾಲ್ರ ಪಕ್ಷದ ಅತಾಪತಾನೇ ಇಲ್ಲ ನೋಡಿ ಇದ್ರಲ್ಲಿ. ಇದೇ ವರ್ಷ ಜನವರಿ ತಿಂಗಳಲ್ಲಿ ಹುಲಿಯಾಗಿ ಗರ್ಜನೆ ಮಾಡ್ತಾ ಇದ್ದ ಕೇಜ್ರಿವಾಲ್ರು ಡೂಸು ಎಲೆಕ್ಷನ್ ನಲ್ಲಿ ಇಲಿಯಾಗಿ ಬಿಲ ಸೇರ್ಬಿಟ್ಟಿದ್ದಾರೆ. ನೆಪೋ ಪಾಲಿಟಿಕ್ಸ್, ಪರಿವಾರವಾದ, ವಂಶವಾದದ ರಾಜಕಾರಣ ಮಾಡುವವರ ಗತಿ ಹಿಂಗೆ ಎಂಡಾಗೋದು. ನೇಪಾಳದಲ್ಲಾದಂತಹ ಜೆನ್ಜಿ ಕ್ರಾಂತಿನೇ ಭಾರತದಲ್ಲೂ ಆಗುತ್ತೆ ಅಂತಾರೆ. ಆ ರೀತಿ ಏನಾದ್ರೂ ಆದ್ರೆ ಮೊದಲು ಟಾರ್ಗೆಟ್ ಆಗೋದೇ ರಾಹುಲ್ ಗಾಂಧಿ. ಡೂಸು ಎಲೆಕ್ಷನ್ ನಿಂದ ಸ್ಪಷ್ಟವಾಗಿ ಹೋಯ್ತು, ಮೋದಿಯ ಬೆಂಬಲಕ್ಕೆ ಜೆನ್ಜಿ ಇದೆ, ಮೋದಿಯ ಬೆಂಬಲಕ್ಕೆ ಈ ದೇಶದ ಯುವ ಜನರು ನಿಂತಿದ್ದಾರೆ. ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಂತೂ ಹೊಸ ವ್ಯಾಖ್ಯಾನನೇ ಕೊಟ್ಬಿಟ್ರು ರಾಹುಲ್ ಗಾಂಧಿ ಅವರಿಗೆ, ಇವರು ಅರ್ಬನ್ ನಕ್ಸಲ್ ಭಾಷೆ ಮಾತಾಡೋರು ಅಂತ. ಇಂಥವರು ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತಾರಂತೆ ನೋಡಿ. ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.